ನಮ್ಮ ದೇಶದ ಕತೆ ಇಷ್ಟೇ ಕಣಮ್ಮೋ. ಈ ಹಾಡು ಸದ್ಯಕ್ಕೆ ನೆನಪಾಗ್ತಿಲ್ವ ನಿಮ್ಮೆಲ್ರಿಗೂ? ಅಂದರೆ ಜೈಲಲ್ಲಿ ಏನಾಗ್ತಾ ಇದೆ ಅಂತ ಬೆಳಗಿಂದಲೂ ಟಿ ವಿಲಿ ನೋಡಿರ್ತೀರಿ, ಜೈಲಲ್ಲಿ ಏನೇನು ಕರ್ಮಗಳಾಗ್ತಾ ಇದೆ ಅಂತ. ನಾವು ಒಂಚೂರು ಮಾತಾಡೋಣ ಬನ್ನಿ. ನಾನು ಈಗ ತಾನೇ ಒಬ್ಬ ಮಾಜಿ I P S officer ಜೊತೆಗೆ ಮಾತಾಡ್ತಾ ಇದ್ದೆ. ಸರ್ ಹೇಳ್ತಾ ಇದ್ರು ಮಾತಾಡ್ತಾ, ಅಯ್ಯೋ ನೀವು ಬರೀ ದುಡ್ಡು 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 ಅಂತ ನೋಡ್ಬಿಡ್ರಿ, ಜೈಲಲ್ಲಿ ಹೆಂಗಾಗ್ತಾ ಇದೆ ಅಂದ್ರೆ ಬರೀ ದುಡ್ಡಿಗೋಸ್ಕರನೇ ಮಾಡ್ತಾ ಇಲ್ಲ ಎಲ್ಲದನ್ನು. ಈಗ ಸಂಡೇ ವಿಸಿಟರ್ಸ್ ಬರ್ತಾರಲ್ಲ, ಅವ್ರ ಕಡೆ ಯಾರೋ ಕೈದಿಗಳನ್ನು ಅಂದ್ರೆ ಆರೋಪ ಇರೋರ್ನೋ ಅಥವಾ ಅಪರಾಧಿಗಳನ್ನು ನೋಡೋಕೆ ವಿಸಿಟ್ ಮಾಡಕ್ ಬರ್ತಾರಲ್ಲ, ಅವ್ರು ತರೋ ಹಣ್ಣು, ಸ್ವೀಟ್ಸು, ಬಿರಿಯಾನಿ ಮುಕ್ಕಾಲ್ ಭಾಗ ಈ ಜೈಲ್ ಸಿಬ್ಬಂದಿಗಳಿಗೆ ಹೋಗುತ್ತೆ, ಕಾಲ್ ಭಾಗ ಅವ್ರು ಯಾರಿಗೆ ತಂದಿರ್ತಾರೆ ಅವ್ರಿಗೆ ಹೋಗುತ್ತೆ. ಇದು ಪರಿಸ್ಥಿತಿ ಜೈಲಲ್ಲಿರೋದು. ಬರೀ ದುಡ್ಡು ಕೊಟ್ಟೆ ಅಥವಾ ದುಡ್ಡು ಇಸ್ಕೊಂಡೆ ಎಲ್ಲವೂ ಆಗುತ್ತೆ ಅಂತಲ್ಲ, ತಿನ್ನೋದನ್ನೂ ಬಿಡಲ್ಲ. ಮನೇಲಿ ಪಾಪ ಪಾಯಸನೋ ಅಥವಾ ಕೇಸರಿ ಬಾತೋ ಬಿರಿಯಾನಿನೋ ಏನೋ ಇಷ್ಟ ನಮ್ಮ ಮನೆಯವ್ರಿಗೆ ಅಂತ ಮಾಡ್ಕೊಂಡು ಕರ್ಕೊಂಡು ತಗೊಂಡೋಗಿರ್ತಾರಲ್ಲ, ಮುಕ್ಕಾಲು ಭಾಗ ಇವ್ರ ಹೊಟ್ಟೆಗೆ ಹೋಗುತ್ತೆ, ಕಾಲು ಭಾಗ ಯಾರಿಗೆ ತಂದಿರ್ತಾರೆ ಅವ್ರಿಗೆ ಹೋಗುತ್ತೆ. ಇದು ಈ ಕರ್ಮ ಇರೋದಲ್ಲಿ ಅಂತ ನಾನು ಕೇಳ್ತಾ ಇದ್ದೆ. ಅಲ್ಲ ಸರ್, ರೇಪಿಸ್ಟ್ಗಳಿಗೆ ನೀವು ಇಷ್ಟೊಂದು ಬಿಂದಾಸಾಗಿ ಓಡಾಡಕ್ ಬಿಡ್ತೀರಿ, ಒಬ್ಬ ಟೆರರಿಸ್ಟಿಗೆ ಬಿಡ್ತಾರೆ ಅಂದ್ರೆ ಹೆಂಗೆ ಇದು ಅಂದಿದ್ದಕ್ಕೆ ಅವ್ರು ಹೇಳ್ತಾ ಇದ್ದಿದ್ದು ರಿಪೇರಿ ಮಾಡಕ್ ಆಗದೆ ಇರೋಷ್ಟು ಹೊಲ್ಸೆದ್ದೋಗ್ಬಿಟ್ಟಿದೆ, ರಿಪೇರಿನೇ ಮಾಡೋಕ್ಕಾಗಲ್ಲ ಮೇಡಮ್ ಅದನ್ನ ಅಂತ. ಏನ್ ಹೇಳೋಣ, ಇದೇ ಗಲ್ಫ್ ಕಂಟ್ರಿಯಲ್ಲೆಲ್ಲ ನೀನು ಕಳ್ತನ ಮಾಡಿದ್ರೆ ಕೈ ಕಟ್ ಮಾಡೋದು, ಕೈ ಹಿಂದೆ ತಿರುಚ್ಕೊಂಡು ರೋಡಲ್ಲಿ ಮೆರವಣಿಗೆ ಮಾಡ್ಕೊ ಬರೋದು. ರೇಪ್ ಕೀಪ್ ಆಗ್ಬಿಟ್ರೆ ಬಿಡ್ರಿ, ಅವನು ಅವನು ಹುಟ್ಟೇ ಇಲ್ಲ ಅನ್ನಿಸ್ಬಿಡ್ತಾರೆ. ಇದು ಗಲ್ಫ್ ಕಂಟ್ರಿಗಳಲ್ಲಿ. ಹಂಗಂದ್ ನಮ್ಮ ದೇಶದ ಕಾನೂನು ಹಿಂಗ ಅಂದ್ಬಿಟ್ರೆ ಕಾನೂನು ಸರಿ ಇದೆ. ನಮ್ ನಮ್ಮ ದೇಶದ ಕಾನೂನು ಏನನ್ನಂತೆ ಗೊತ್ತಾ, ಟಿಟ್ ಫಾರ್ ಟ್ಯಾಟ್ ಅನ್ನಲ್ಲ, ಅವ್ನು ಹೊಡೆದಿದ್ದಾನ ಸರಿಯಾಗಿ ಹೊಡೆದೇ ಬುದ್ಧಿ ಕಲಿಸ್ಬೇಕು ಅಂತಿಲ್ಲ, ಪರಿವರ್ತನೆ ಆಗ್ಲಿ ಅವನು ಅಂತ ಅವಕಾಶ ಮಾಡಿಕೊಟ್ಟಿದೆ. ಅದು ಬ್ಯೂಟಿ. ಬಟ್ ಅದು ಮಿಸ್ಯೂಸ್ ಹೆಂಗಾಗ್ತಾ ಇದೆ ಅಂದ್ರೆ ಹಿಂಗಾಗ್ತಾ ಇದೆ. ಒಬ್ಬ ಉಮೇಶ್ ರೆಡ್ಡಿ ಅಂತ ಕಾಮುಕ ಅತ್ಯಾಚಾರ ಮಾಡಿದವನು, ರೇಪಿಸ್ಟು, ಆರಾಮಾಗಿ ವೈಟ್ ಅಂಡ್ ವೈಟ್ ಡ್ರೆಸ್ ಹಾಕೊಂಡು ಮನೆ ಒಳಗೆ, ಆದ್ರೆ ಅಂದ್ರೆ ಮನೆನೇ ಮಾಡ್ಕೊಂಡಿರೋದು ಅವರು, ಲಾಡ್ಜು, ಮನೆನೂ ಅಲ್ಲ. ಮನೇಲಾದ್ರೂ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಮಾನ ಮರ್ಯಾದೆ ಹೋಗುತ್ತೆ, ಸ್ವಲ್ಪ ಚೆನ್ನಾಗಿ ನಾನು ಅಚ್ಚುಕಟ್ಟಾಗಿ ಇರ್ಬೇಕಪ್ಪ ಮರ್ಯಾದಸ್ಥನಾಗಿ ಅಂತಿರುತ್ತೆ. ಈ ಲಾಡ್ಜ್ಗಳಲ್ಲಿ ಬೇಕಾಬಿಟ್ಟಿ ಆಡ್ತಾರಲ್ಲ, ಗೂಂಡಾಗಿರಿ ಮಾಡ್ತಾರಲ್ಲ ರೌಡಿಗಳು, ಹಂಗೆ ಅಲ್ಲ. ಅವರೆಲ್ಲರೂ ಅದೇ ಬಿಡ್ರಿ, ಅವರೆಲ್ಲರೂ ಅದೇ ಅಂತ ಹಲ್ಕಟ್ ಕೆಲಸ ಮಾಡ್ಕೊಂಡೆ ಜೈಲಿಗೆ ಹೋಗಿರೋದು. ಈಗ ನಾವು ಈ ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟಿದ್ನಲ್ಲ, ಅವನು ಫೋನಲ್ಲಿ ಯೂಸ್ ಮಾ ಫೋನ್ ಬಳಸ್ತಾ ಇರೋದು, ಮನೆಯವ್ರ ಜೊತೆಗೆ ಮಾತಾಡ್ತಾ ಇರೋದು. ಉಮೇಶ್ ರೆಡ್ಡಿ ಒಬ್ಬ ರೇಪಿಸ್ಟು, ಫೋನ್ ಇಟ್ಕೊಂಡಿರೋದು, ಸ್ಮಾರ್ಟ್ ಟಿವಿ ಇಟ್ಕೊಂಡಿರೋದು, ಬೇಕಾದಂಗೆ ಅಡುಗೆ ಮಾಡ್ಕೊಂಡು ತಿನ್ನೋದು, ಪಾರ್ಟಿ ಮಾಡೋದು. ಆಮೇಲೆ ಇನ್ನೊಬ್ಬ ಯಾರು ಸ್ಮಗ್ಲಿಂಗ್ ಮಾಡಿದ್ನಲ್ಲ, ಈ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಅವಳು ಅವ್ರ ಬಾಯ್ ಫ್ರೆಂಡು. ಇವ್ರುಗಳನ್ನ ಟಾರ್ಗೆಟ್ ಮಾಡಿ ಮಾತಾಡೋಣ ಅಥವಾ ಇವ್ರಿಗೆ ಅವಕಾಶ ಮಾಡ್ಕೊಡ್ತಿರೋರು ಯಾಕೆ ಮಾಡ್ಕೊಡ್ತಾ ಇದ್ದಾರೆ ಅಂತ ಮಾತಾಡೋಣ. ಯಾರಿಗೆ ಪ್ರಶ್ನೆ ಮಾಡಬೇಕು? ಆಮೇಲೆ ನಾವು ಈಗ ಟಿ ವಿಗಳಲ್ಲೇ ಎಲ್ಲ ಹೆಂಗಾಗ್ತದೆ ಅಂದರೆ ಪೊಲೀಸರು ಪೊಲೀಸರು ಅಂತ, ಜೈಲಲ್ಲಿರೋ ಸಿಬ್ಬಂದಿಗಳು ಬೇರೆ, ಜೈಲಧಿಕಾರಿಗಳು ಬೇರೆ, ಹೊರಗಡೆ ಕಾವಲು ಕಾಯೋ ಪೊಲೀಸರು ಬೇರೆ. ಇದು ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ ನಾವು.
ಅದು ಹೆಂಗಾಗ್ತಾ ಇದೆ ಅಂದ್ರೆ, ಜೈಲ್ ಸುತ್ತಮುತ್ತ ಇಂತಹ ಕ್ರಿಮಿನಲ್ ಆಕ್ಟಿವಿಟಿಗಳಾಗಬಾರ್ದು, ಅಪ್ಪಿತಪ್ಪಿ ಅವನ ಕೈ ಫೋನ್ ಸಿಕ್ಕರು ಕೂಡ ಹೊರಗಡೆ ಕಾಲ್ ಹೋಗ್ಬಾರ್ದು. ಈಗ ಈಗ ಟೆರರಿಸ್ಟ್ ಅವನೊಬ್ಬ ಇದ್ನಲ್ಲ, ಅವನ ಕೈಗೆ ಫೋನ್ ಸಿಕ್ಕರೆ ಅವನೇನ್ರಿ ಮಾಡ್ತಾನೆ? ಹೊರಗಡೆ ಸಮಾಜ ಉದ್ಧಾರ ಮಾಡೋ ಕೆಲಸ ಮಾಡ್ತಾನ? ಅವ್ನು ಮಾಡದೆ ನಾನು ಇಲ್ಲಿ ಬಾಂಬ್ ಇಟ್ಟಿದ್ದೆ, ನೀನು ಅಲ್ಲಿಡು, ನಾನು ಇನ್ನೇನು ಮಾಡಬೇಕು, ಜೈಲಲ್ಲೇ ಏನಾದರೂ ಬಾಂಬ್ ಇಡ್ಲಾ, ತಗೊಬರ್ತೀಯ ಭಾನುವಾರ ನೀನೇನಾದರೂ ಬಾಕ್ಸಲ್ಲಿ ಜ ಬಾಂಬ್ ಹಾಕೊಂಡು ತೊಗೊಂಬರ್ತೀಯ, ಇಂಥದ್ನೇ ರೀ ಅವ್ರು ಯೋಚನೆ ಮಾಡೋದು. ಇನ್ನೇನು ಮಾಡ್ತಾರೆ? ಅವನ ಹತ್ರ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ? ಇಂಥ ಕ್ರಿಮಿನಲ್ ಆಕ್ಟಿವಿಟಿಗಳು ಅಥವಾ ರೌಡಿಗಳಿದ್ರೆ ಮಚ್ಚು ಹೊಡಿ ಬಡಿ ಕಡಿ ಇದು ಹೊರಗಡೆಗೆ ಪಾಸ್ ಆಗಬಾರ್ದು ಅಂತ, ಫೋನ್ ಸಿಕ್ಕರೂ ನೆಟ್ವರ್ಕ್ ಸಿಗಬಾರ್ದು ಅಂತ ಜಾಮರ್ ಹಾಕಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಜಾಮರ್ ಹಾಕಿದ್ದಾರೆ ನೆಟ್ವರ್ಕ್ ಸಿಗಬಾರ್ದು ಅಂತ. ಜಾಮರ್ ವರ್ಕ್ ಆಗ್ತದೆ ಯಾರಿಗೆ ಗೊತ್ತಾ? ಜೈಲ್ ಒಳಗಿರೋರ್ಗಲ್ಲ, ಪರಪ್ಪನ ಅಗ್ರಹಾರದ ಒಳ ಹೊರಗಿರೋರ್ಗಲ್ಲ, ಸಾರಿ ಒಳಗಿರೋರ್ಗಲ್ಲ, ಹೊರಗಿರೋರ್ಗೆ. ಸುತ್ತಮುತ್ತ ಈ ಹಾಸ್ಪಿಟಲ್ಲು ಮನೆಗೇನೆ ಮಾಡ್ಕೊಂಡಿರ್ತಾರಲ್ಲ ಅವ್ರುಗಳಿಗೆ ನೆಟ್ವರ್ಕ್ ಇಶ್ಯೂ ಅಂತೆ. ಅದೇನು ಕರ್ಮನೋ, ಏನು ಮಾತಾಡೋದು ಇದ್ರ ಬಗ್ಗೆ ಅನ್ನೋಂಗೆ ಆಗ್ಬಿಟ್ಟಿದೆ. ನನಗೆ ನಿಜ ಹೇಳ್ತೀನಿ, ದರ್ಶನ್ ಅವ್ರ ಪಾಪ ಅನ್ನಿಸ್ಬಿಟ್ರು. ಅಂದ್ರೆ ಅವ್ರದ್ದು ತಪ್ಪನ್ನು ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಬಟ್ ಅವ್ರನ್ನ ಟೆರರಿಸ್ಟ್ ತರ ನೋಡ್ಬಿಟ್ರು ಅವಾಗ ಸ್ವಲ್ಪ ದಿನ, ಇನ್ಕ್ಲೂಡಿಂಗ್ ಮೀಡಿಯಾದವ್ರು ನಾವೇ ತಗೊಳ್ಳಿ, ಅವ್ರು ಎಲ್ಲಿ ಹೋದ್ರು ಬಂದ್ರು ಏನ್ ಮಾಡಿದ್ರು, ಕಾಫಿ ಕುಡಿದ್ರ ಜೈಲಲ್ಲಿ ಯಾಕೆ ಅವ್ರಿಗೆ ಕಾಫಿ ಕೊಟ್ರು, ಸಿಗರೇಟ್ ಹೆಂಗ್ ಸಿಕ್ತು, ದುಡ್ಡಿರೋರ್ಗೊಂದು ದುಡ್ಡಿಲ್ದಲ್ಲೇ ಇರೋರ್ಗೊಂದ ಅಂತ ಕೇಳಿದ್ವಲ್ಲ. ಇದೇ ಮಾಧ್ಯಮದವರು ನಮಗ್ ನಾವು ಈಗ ಪ್ರಾಯಶ್ಚಿತ ಮಾಡ್ಕೋಬೇಕಾ ಅಂತ. ಅಂದ್ರೆ ನಾವು ತೋರಿಸಿದ ತಪ್ಪು ಮಾಧ್ಯಮದಲ್ಲಿ ಅಂತಲ್ಲ, ಇದನ್ನು ಈಗ ಟಾರ್ಗೆಟ್ ಮಾಡಬೇಕು. ಎಲ್ಲಿ ತನಕ ಪರಪ್ಪನ ಅಗ್ರಹಾರ ಸರಿಯಾಗದು ಅಂದ್ರೆ ಅದು ಸರಿಯಾಗ ತನಕ ಬಿಡಬಾರ್ದು, ಒಂದು ಅಭಿಯಾನ ಶುರು ಮಾಡಲೇಬೇಕು. ಫಸ್ಟ್ ರೋಲ್ ಮಾಧ್ಯಮದವರೇ ಆಗಿರ್ಬೇಕು. ಯಾಕಂದ್ರೆ ದರ್ಶನ್ ವಿಚಾರದಲ್ಲಿ ಆಸಕ್ತಿ ತೋರಿಸಿದವರು ಉಳ್ದ ಉಮೇಶ್ ರೆಡ್ಡಿ ವಿಚಾರದಲ್ಲೂ ಆಸಕ್ತಿ ತೋರಿಸ್ಬೇಕು, ಮತ್ತೊಬ್ಬ ಟೆರರಿಸ್ಟ್ ವಿಚಾರದಲ್ಲೂ ಆಸಕ್ತಿ ತೋರಿಸ್ಬೇಕಲ್ವಾ? ತುಂಬಾ ಬೇಜಾರಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಹೆಂಗಿದೆ ಅಂದ್ರೆ, ಎಷ್ಟೋ ವರ್ಷ ಆಯ್ತಂತೆ, ಒಂದು ಸಲ ಅವನಿಗೆ ಅಲ್ಲಿ ಕೆಲಸ ಸಿಕ್ತು, ಆ, ನೇಮಕಗೊಂಡ ಅಲ್ಲಿ ಜೈಲಧಿಕಾರಿ ಅಂದ್ರೆ ಅವ್ನ್ ಬೇರೆ ಕಡೆಗೆ ಹೋಗೋದೇ ಇಲ್ವಂತೆ. ಎಕ್ಸಾಂಪಲ್, ಈ ಹೊರಗಡೆ ಆಫೀಸರ್ಸ್ಗಳೆಲ್ಲ ನಾನು ಆ ಹಳ್ಳಿಗೆ ಹೋಗಲ್ಲ, ಈ ಊರಿಗೆ ಹೋಗಲ್ಲ, ನನ್ಗೆ ಇಲ್ಲೇ ಹಾಕೊಡಿ, ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತಾರಲ್ಲ. ಪರಪ್ಪನ ಅಗ್ರಹಾರಕ್ಕೆ ಯಾರಾದ್ರೂ ಜೈಲ್ ಸಿಬ್ಬಂದಿಗಳಿಗೆ ಕೆಲಸ ಸಿಕ್ಬಿಟ್ರೆ ಹಬ್ಬದ ಊಟ ಅಂತ ಅವ್ರಿಗೆ, ಹಬ್ಬದ ಊಟ ಬೇಕಾದಂಗೆ ಮಾಮೂಲಿ ಸಿಗ್ತಾ ಇರುತ್ತೆ. ಈಗ ದುಡ್ಡು ಕೊಡ್ದಲೇ ಅವರು ಇಂಥ ಟೆರರಿಸ್ಟ್ಗಳಿಗೆ ಫೋನ್ ಕೊಡೋದು, ನೆಟ್ವರ್ಕ್ ಕೊಡೋ ಕೆಲಸ ಮಾಡ್ತಾರೇನ್ರಿ? ಜಸ್ಟ್ ಸಿಂಪಲ್ ಇದು. ಎಂಥವ್ರು ಕೂಡ ಪ್ರಶ್ನೆ ಯೋಚನೆ ಮಾಡ್ಬೋದು. ಇದು ಎಂಥ ಪುಟಾಣಿ ಮಕ್ಳಿಗೂ ತಲೆಗೆ ಹೋಗುತ್ತೆ. ಹೆಂಗಿದೆ ನಮ್ಮ ವ್ಯವಸ್ಥೆ, ಏನ್ ಚೇಂಜ್ ಮಾಡೋಣ? ಮನ ಪರಿವರ್ತನೆ ಆಗ್ಲಿ ಅನ್ಕೊಂಡು ಜೈಲಿಗೆ ಕಳ್ಸಿದ್ರೆ ಇವ್ರುಗಳೆಲ್ಲರೂ ಅಲ್ಲಿ ಯಾರೋ ಒಂದು ಚಿಕ್ಕದಾಗಿ ಏನೋ ಕದ್ದು ಹೋಗಿರ್ತಾನೆ, ಅಲ್ಲೊಂದು ಗ್ಯಾಂಗೆ ರೆಡಿ ಮಾಡ್ಕೊಂತ ಇದ್ದಾನೆ. ಪರಪ್ಪನ ಅಗ್ರಹಾರದಲ್ಲಿ ಹಂಗೆ ಆಗ್ತಾ ಇರೋದು. ಇಷ್ಟೊಂದು ಆರಾಮಾಗಿದೆ ಅಂದ್ಮೇಲೆ ನಾನು ಯಾಕೆ ಹೆದರ್ಬೇಕು ಜೈಲಿಗೆ ಬರಕ್ಕೆ? ಹೊರಗಡೆ ಕಳ್ಳರು ಈಗ ಕೆ ಏನೋ ದರೋಡೆ ಮಾಡ್ತಾನೋ, ಕಳ್ತನ ಮಾಡ್ತಾನೋ, ಸುಲಿಗೆ ಮಾಡ್ತಾನೋ, ರೇಪ್ ಮಾಡ್ತಾನೋ, ಮರ್ಡರ್ ಮಾಡ್ತಾನೋ, ಅವನಿಗೊಂದು ಭಯ ಏನು, ಪೊಲೀಸರು ಹಿಡ್ಕೊಂಡು ಹೋಗ್ತಾರೆ, ಜೈಲೊಳಗೆ ಒದ್ದಾಕ್ತಾರೆ, ಒದ್ದು ಒಳಗಾಕ್ತಾರೆ ಅಂತ. ಇಂಥ ಪರಿಸ್ಥಿತಿ ಇದೆ ಅಂತ ಈಗ ಗೊತ್ತಾಗಬೇಕಾದ್ರೆ ಯಾವನ್ ಹೆದರುತ್ತಾನೆ ಜೈಲಿಗೆ ಹೋಗಕ್ಕೆ? ಕ್ರಿಮಿನಲ್ ಕೆಲಸ ಮಾಡಕ್ಕೆ, ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಎಂಟ್ರಿ ಆಗಕ್ಕೆ ಯಾರು ಹೆದರ್ತಾರೆ ಹೇಳಿ?
ನಿಜಕ್ಕೂ ಶೇಮ್ ಇದು. ಈಗ ನಾನು ಕೇಳ್ ಅಂದ್ರೆ ಕೇಳ್ತಾ ಇದ್ದೆ, A D G P Dayanand ಅವರು ಬರೀ ಗರಂ ಆದ್ರು ಹಂಗೆ ಹಿಂಗೆ ಅಂತಾರಲ್ಲ ಸರ್ ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ದು, ನಾನು ನೋಡಿರೋ ಮಟ್ಟಿಗೆ ದಯಾನಂದ್ ಅವರು ನಿಜಕ್ಕೂ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿನೇ. ಬಟ್ ದಯಾನಂದ್ ಅವರೇ ಒಳಗ್ ಬಂದು ಎಲ್ಲ ನೋಡಕ್ಕಾಗಲ್ವಲ್ಲ ವ್ಯವಸ್ಥೆ, ಸುತ್ತಮುತ್ತ ಇರೋರು ಸಪೋರ್ಟ್ ಮಾಡ್ಬೇಕಲ್ವಾ? ಅವ್ರ ಕಣ್ ತಪ್ಚ ಏನಾದ್ರು ಮಾಡ್ತಾ ಇದಾರೋ ಗೊತ್ತಾಗ್ತಿಲ್ಲ. ನಾನು ನೋಡಿರೋ ಮಟ್ಟಿಗೆ ದಯಾನಂದ್ ಅವ್ರು ಒಳ್ಳೆಯವ್ರೆ ಅಂತ ನಾ ಒಬ್ರು ಮಾಜಿ I P S officer ಮಾತಾಡ್ತಾ ಇದ್ರು. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಲ್ಲ, ಹೋಗಿ ಪ್ರಾಯಶ್ಚಿತ್ತ ಮಾಡ್ಕೊಂಡು ಬರ್ಲಿ ಅಂತ ಜೈಲಿಗೆ ಕಳ್ಸಿದ್ರೆ ಒಂದ್ ಕೆ ಕಳ್ತನ ಮಾಡಿರೋನು ಹತ್ತು ರೌಡಿ ಗ್ಯಾಂಗ್ ಕಟ್ಕೊಂಡು ಹೊರಗೆ ಬರ್ತಾನೆ ಅಂದ್ರೆ ಅಂಥದ್ದೇ ಪರಿಸ್ಥಿತಿ ಇರೋದು ಇವಾಗ. ನೆಟ್ವರ್ಕು ಜೈಲೊಳಗೆ ಕುತ್ಕೊಂಡೇ ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದಾನೆ. ಉಮೇಶ್ ರೆಡ್ಡಿ ಕತೆ ಬೆಳಗ್ಗೆ ಹಾಕಿದ್ದೀನಿ, ಒಂದ್ಸಲ ವಿಡಿಯೋ ನೋಡಿ, ಅವ್ನು ಎಂತೆಂಥ ಕಾಮುಕ ಹೆಂಗೆಂಗ್ ಹಲ್ಕಟ್ ಕೆಲಸ ಮಾಡಿರೋದು ಅಂತ. ಏನಪ್ಪ ಗಲ್ಫ್ ಕಂಟ್ರಿಯಲ್ಲೆಲ್ಲ ಹೇಳ್ತಾರಲ್ಲ, ಹೊಡೆದ್ನಾ ಅಂದ್ರೆ ನೀನ್ ಏನ್ ಮಾಡ್ದೆ ಅಲ್ಲೇ ಬ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಹಂಗೆ ಅಲ್ಲಲ್ಲೇ ಮುಗಿಸ್ತಾರೆ. ನಮ್ಮಲ್ಲಿ ಪರಿವರ್ತನೆ ಆಗ್ಲಿ ಅಂತ ಬಿಟ್ರೆ ಪರಿವರ್ತನೆ ಆಗ್ತಾ ಇದ್ದಾರೆ ಹಿಂಗೆ ಉಲ್ಟಾ. ಶೇಮ್ ಅನ್ಸುತ್ತೆ. ಯಾರು ಮುಂದಾಳತ್ವ ತಗೋಬೇಕು, ಎಲ್ಲಿಂದ ಎಲ್ಲಿ ಯಾವ್ದನ್ನ ಅಂತ ಸರಿ ಮಾಡೋದು? ಪೊಲೀಸ್ ಇಲಾಖೆಯಲ್ಲಿ ಒಂಥರ, ಜೈಲ್ ಒಳಗೊಂಥರ, ರಾಜಕಾರಣಿಗಳದ್ದು ಇನ್ನೊಂಥರ. ಯಾರಿಗೆ ಎದುರಿಸ್ತಾ ಎದುರಬೇಕು? ಸಮಾಜ ಹಿಂಗೆ ಹೋಗ್ಬಿಟ್ರೆ ಏನ್ ಕರ್ಮ ರೀ ಇದು? ಛೇ. ನಮಸ್ಕಾರ.